ಅಸ್ತ್ರವನ್ನ ಬಿಟ್ಟಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನ ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿಗಳು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರ ಮಾದರಿಯಲ್ಲೇ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರು ಕೊಟ್ಟಿದ್ದಾರೆ dk shivakumar ಅವರು. ಈಗ ಯತೀಂದ್ರ ಅವರ ಹೇಳಿಕೆಗಳನ್ನ ಒಂದು ಕಡೆ ಸಂಗ್ರಹಿಸಿ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂತಹ ಹೇಳಿಕೆಗಳು, ಸರ್ಕಾರಕ್ಕೆ ಮುಜುಗರ ತರುವಂತಹ ಹೇಳಿಕೆಗಳನ್ನ ಪದೇ ಪದೇ ಯತೀಂದ್ರ ಅವರು ಕೊಡ್ತಾ ಇದ್ದಾರೆ. ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಬೇಡಿ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ರು ಅದೇ ವಿಚಾರವನ್ನ ಪದೇ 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 ಬಹಿರಂಗವಾಗಿ ಯತೀಂದ್ರ ಅವರು ಚರ್ಚೆ ಮಾಡ್ತಾ ಇರ್ತಕ್ಕಂತಹ ವಿಚಾರವನ್ನ ಒಂದು ಸಿಡಿಯಲ್ಲಿ ಸಂಗ್ರಹಿಸಿದ್ದಾರೆ dk shivakumar ಅವರು. ಇವತ್ತು dk shivakumar ಅವರು ಡೆಲ್ಲಿ ನಾಯಕರನ್ನ ಭೇಟಿ ಮಾಡಿ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಕಂಡು ಬಂದಂತಹ ಆತ್ಮವಿಶ್ವಾಸ ಮತ್ತು ಮಂದಹಾಸ ಇತ್ತಲ್ಲ, ತಾನೇನೋ ಗೆದ್ದಿದ್ದೀನಿ ಅನ್ನುವ ರೀತಿಯಾದಂತಹ ಹಾವಭಾವ ಇವತ್ತು ನಾವು ನೋಡ್ಲಿಕ್ಕೆ ಸಿಕ್ತು. ಸೊ ಅಂದ್ರೆ dk shivakumar ಅವರು ತಾವು ಏನ್ ಅನ್ಕೊಂಡಿದ್ರೋ ಅದನ್ನ ಸಾಧಿಸಿದ್ದಾರೆ ಅನ್ನುವ ರೀತಿಯಾದಂಥ ಒಂದು ಮನೋಭಾವ ಅವರ ಮುಖದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಯಿತು. ಯತೀಂದ್ರ ಅವರ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ ಅಂತ ಸಾಕ್ಷಿ ಕೇಳುತ್ತಲ್ವೇ ಹೈಕಮಾಂಡು. ಸೊ ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಇಷ್ಟೂ ದಿನಗಳ ಕಾಲ ಪದೇ ಪದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂಥ ಹೇಳಿಕೆಗಳು, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಸೈಡ್ ಬ್ಯಾಟಿಂಗ್ ಏನು ಮಾಡ್ತಿದ್ದಾರೆ, ಆ ಹೇಳಿಕೆಗಳನ್ನೆಲ್ಲ ಒಂದು ಸಿಡಿಯಲ್ಲಿ ಸಂಗ್ರಹಿಸಿ ಅದನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ದೂರಿನ ಮೂಲಕ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ಯತೀಂದ್ರ ಸಿದ್ದರಾಮಯ್ಯನವರ ಈ ಹಸ್ತಕ್ಷೇಪಕ್ಕೆ ಸಂಬಂಧಪಟ್ಟಂತೆಯೂ ಸಹ ಅದರಲ್ಲಿ ಮಾಹಿತಿ ಇದೆ ಅನ್ನುವ ಇನ್ಫಾರ್ಮೇಶನ್ ಇದೆ. dk shivakumar ಅವರು ಡೆಲ್ಲಿಗೆ ಹೋಗಿರ್ತಕ್ಕಂತಹ ಕಾರಣ ಇದೆ ಅಂತನೂ ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮಗದೊಂದು ಕಡೆ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಇನ್ನಿತರ Congress ನಾಯಕರನ್ನ ಡೆಲ್ಲಿಗೆ ಕರೆಸ್ಕೊಳ್ಬಹುದು. Congress ಹೈಕಮಾಂಡ್ ನಾಯಕರು ಡೆಲ್ಲಿಗೆ ಕರೆಸ್ಕೊಂಡು ಸುದೀರ್ಘವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಹುದು. ಆ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ತಾಕೀತನ್ನ ಮಾಡಬಹುದಾದಂತಹ ಒಂದು ಅಧಿಕಾರ ಹೈಕಮಾಂಡ್ಗೆ ಇದೆ. ಯತೀಂದ್ರ ಸಿದ್ದರಾಮಯ್ಯನವರನ್ನ ಸುಮ್ಮನೆ ಇರಕ್ಕೆ ಹೇಳಿ, ತೆಪ್ಪಗಿರಕ್ಕೆ ಹೇಳಿ, ಯಾವಾಗ ಯಾವಾಗ ಏನೇನು ನಿರ್ಧಾರ ತಗೊಳ್ಬೇಕೋ ಅದು ನಮಗೆ ಗೊತ್ತಿದೆ, ನಾವು ತಗೊಳ್ತೀವಿ ಅಂತ. ಮಗದೊಂದು ಕಡೆ ವಿವಿಧ ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡೋದನ್ನ ಮೊದಲು ಬಿಡಕ್ಕೆ ಹೇಳಿ ನಿಮ್ಮ ಮಗನಿಗೆ, ಮತ್ತು ಶ್ಯಾಡೋ CM ರೀತಿಯಲ್ಲಿ ವರ್ತನೆ ಮಾಡೋದನ್ನ ಇಲ್ಲಿಗೆ ನಿಲ್ಲಿಸ್ಲಿ ಅನ್ನುವ ರೀತಿಯಾದಂತಹ ಒಂದು ಸಲಹೆಯಲ್ಲ, ಬದಲಾಗಿ ಸೂಚನೆಯನ್ನ ಕೊಡಬಹುದು ಅನ್ನುವ ಮಾಹಿತಿ ಇದೆ. ಸೊ ಹೀಗಾಗಿ dk shivakumar ಅವರು ಆಕ್ಚುಲಿ ಈ ಹಿಂದೆ ಒಬ್ಬರು ಪ್ರಭಾವಿ ಸಚಿವರು KN Rajanna ಅವರ ರಾಜೀನಾಮೆಯನ್ನ ನೀಡಲಿಕ್ಕೆ ಎಲ್ಲ ಒಂದು ಕಡೆ ಅವರೇ ಪ್ರಮುಖ ಕಾರಣಕರ್ತರು ಅನ್ನುವ ರೀತಿಯಾದಂತಹ ಒಂದು ಚರ್ಚೆ ರಾಜ್ಯ ರಾಜಕಾರಣದಲ್ಲಿದೆ. ಇನ್ಫ್ಯಾಕ್ಟ್ KN Rajanna ಅವರೇ ಬಹಿರಂಗವಾಗಿ ಅದನ್ನ ಹೇಳ್ಕೊಂಡಿದ್ದಾರೆ, ನಾವು ಹೇಳ್ತಾ ಇಲ್ಲ, KN Rajanna ಅವರೇ ಹೇಳ್ಕೊಂಡಿದ್ದಾರೆ. ನನ್ನನ್ನು ಸಚಿವ ಸ್ಥಾನದಿಂದ ತೆಗೆಯೋದಕ್ಕೆ ಯಾರ ಕಾರಣ ಅನ್ನೋದು ನನಗೆ ಗೊತ್ತಿದೆ ಅಂತಲೂ ಹೇಳಿದ್ದಾರೆ. ಸೊ ಇಲ್ಲಿ ಸಚಿವ ರಾಜಣ್ಣ ಅವರ ತಲೆದಂಡಕ್ಕೂ ಸಹ dk shivakumar ಅವರೇ ಕಾರಣ, ಅವರೇ ದೂರು ಕೊಟ್ಟಿದ್ದಾರೆ ಅನ್ನುವ ವಿಶ್ಲೇಷಣೆಗಳ ನಡುವೆಯೇ ಈಗ ಯತೀಂದ್ರ ಅವರ ವಿರುದ್ಧವೂ ಸಹ dk shivakumar ಅವರು ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕೆಂದ್ರೆ dk shivakumar ಅವರು ತಮ್ಮ ಕಾರ್ಯವ್ಯಾಪ್ತಿಗೆ ಬರಬಹುದಾದಂತಹ ಸನ್ನಿವೇಶಗಳನ್ನ ನಿಭಾಯಿಸ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ತನ್ನ ಕೈನಲ್ಲಿ ಅದು ಸಾಧ್ಯ ಆಗೋದಿಲ್ಲ, ಒಂದು ವೇಳೆ ಏನಾದರೂ ಆ ರೀತಿಯಾಗಿ ಮಾಡಿದ್ರೆ ಬೇರೆ ರೀತಿಯಾದಂಥ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅನ್ನುವ ರೀತಿಯಾದಂಥ ಸಂದಿಗ್ಧ ಪರಿಸ್ಥಿತಿಗೆ ಅವರು ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಏನೂ ಮಾಡಲ್ಲ, ಡೈರೆಕ್ಟಾಗಿ ಹೋಗಿ ಹೈಕಮಾಂಡ್ಗೆ ದೂರು ಕೊಟ್ಟು ಬರ್ತಾರೆ. ಅದೇ ರೀತಿಯಾದಂಥ ಒಂದು ಜಾಣ್ಮೆಯ ನಡೆಯನ್ನೇ ಈ ಸಂದರ್ಭದಲ್ಲೂ ಸಹ dk shivakumar ಅವರು ಅನುಸರಿಸಿದ್ದಾರೆ. ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಯತೀಂದ್ರನ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಮಾದರಿಯಲ್ಲೇ ಹೈಕಮಾಂಡ್ಗೆ dk shivakumar ಅವರು ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರನ್ನ ಕೊಟ್ಟಿದ್ದಾರೆ dk shivakumar ಅವರು. ಡಿಕೆಶಿ ದೂರಿನಿಂದ ಸಿಎಂ ಪುತ್ರ ಯತೀಂದ್ರನಿಗೆ ಭಾರೀ ಸಂಕಷ್ಟ ಶುರುವಾಗಿದೆ. R Max Kannada ನ್ಯೂಸ್ಗೆ ದೆಹಲಿಯ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿಗಳು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರ ಮಾದರಿಯಲ್ಲೇ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರು ಕೊಟ್ಟಿದ್ದಾರೆ dk shivakumar ಅವರು.
ಈಗ ಯತೀಂದ್ರ ಅವರ ಹೇಳಿಕೆಗಳನ್ನ ಒಂದು ಕಡೆ ಸಂಗ್ರಹಿಸಿ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂತಹ ಹೇಳಿಕೆಗಳು, ಸರ್ಕಾರಕ್ಕೆ ಮುಜುಗರ ತರುವಂತಹ ಹೇಳಿಕೆಗಳನ್ನ ಪದೇ ಪದೇ ಯತೀಂದ್ರ ಅವರು ಕೊಡ್ತಾ ಇದ್ದಾರೆ. ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಬೇಡಿ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ರು ಅದೇ ವಿಚಾರವನ್ನ ಪದೇ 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 ಬಹಿರಂಗವಾಗಿ ಯತೀಂದ್ರ ಅವರು ಚರ್ಚೆ ಮಾಡ್ತಾ ಇರ್ತಕ್ಕಂತಹ ವಿಚಾರವನ್ನ ಒಂದು ಸಿಡಿಯಲ್ಲಿ ಸಂಗ್ರಹಿಸಿದ್ದಾರೆ dk shivakumar ಅವರು. ಇವತ್ತು dk shivakumar ಅವರು ಡೆಲ್ಲಿ ನಾಯಕರನ್ನ ಭೇಟಿ ಮಾಡಿ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಕಂಡು ಬಂದಂತಹ ಆತ್ಮವಿಶ್ವಾಸ ಮತ್ತು ಮಂದಹಾಸ ಇತ್ತಲ್ಲ, ತಾನೇನೋ ಗೆದ್ದಿದ್ದೀನಿ ಅನ್ನುವ ರೀತಿಯಾದಂತಹ ಹಾವಭಾವ ಇವತ್ತು ನಾವು ನೋಡ್ಲಿಕ್ಕೆ ಸಿಕ್ತು. ಸೊ ಅಂದ್ರೆ dk shivakumar ಅವರು ತಾವು ಏನ್ ಅನ್ಕೊಂಡಿದ್ರೋ ಅದನ್ನ ಸಾಧಿಸಿದ್ದಾರೆ ಅನ್ನುವ ರೀತಿಯಾದಂಥ ಒಂದು ಮನೋಭಾವ ಅವರ ಮುಖದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಯಿತು. ಯತೀಂದ್ರ ಅವರ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ ಅಂತ ಸಾಕ್ಷಿ ಕೇಳುತ್ತಲ್ವೇ ಹೈಕಮಾಂಡು. ಸೊ ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಇಷ್ಟೂ ದಿನಗಳ ಕಾಲ ಪದೇ ಪದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂಥ ಹೇಳಿಕೆಗಳು, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಸೈಡ್ ಬ್ಯಾಟಿಂಗ್ ಏನು ಮಾಡ್ತಿದ್ದಾರೆ, ಆ ಹೇಳಿಕೆಗಳನ್ನೆಲ್ಲ ಒಂದು ಸಿಡಿಯಲ್ಲಿ ಸಂಗ್ರಹಿಸಿ ಅದನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ದೂರಿನ ಮೂಲಕ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ಯತೀಂದ್ರ ಸಿದ್ದರಾಮಯ್ಯನವರ ಈ ಹಸ್ತಕ್ಷೇಪಕ್ಕೆ ಸಂಬಂಧಪಟ್ಟಂತೆಯೂ ಸಹ ಅದರಲ್ಲಿ ಮಾಹಿತಿ ಇದೆ ಅನ್ನುವ ಇನ್ಫಾರ್ಮೇಶನ್ ಇದೆ. dk shivakumar ಅವರು ಡೆಲ್ಲಿಗೆ ಹೋಗಿರ್ತಕ್ಕಂತಹ ಕಾರಣ ಇದೆ ಅಂತನೂ ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮಗದೊಂದು ಕಡೆ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಇನ್ನಿತರ Congress ನಾಯಕರನ್ನ ಡೆಲ್ಲಿಗೆ ಕರೆಸ್ಕೊಳ್ಬಹುದು. Congress ಹೈಕಮಾಂಡ್ ನಾಯಕರು ಡೆಲ್ಲಿಗೆ ಕರೆಸ್ಕೊಂಡು ಸುದೀರ್ಘವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಹುದು. ಆ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ತಾಕೀತನ್ನ ಮಾಡಬಹುದಾದಂತಹ ಒಂದು ಅಧಿಕಾರ ಹೈಕಮಾಂಡ್ಗೆ ಇದೆ. ಯತೀಂದ್ರ ಸಿದ್ದರಾಮಯ್ಯನವರನ್ನ ಸುಮ್ಮನೆ ಇರಕ್ಕೆ ಹೇಳಿ, ತೆಪ್ಪಗಿರಕ್ಕೆ ಹೇಳಿ, ಯಾವಾಗ ಯಾವಾಗ ಏನೇನು ನಿರ್ಧಾರ ತಗೊಳ್ಬೇಕೋ ಅದು ನಮಗೆ ಗೊತ್ತಿದೆ, ನಾವು ತಗೊಳ್ತೀವಿ ಅಂತ. ಮಗದೊಂದು ಕಡೆ ವಿವಿಧ ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡೋದನ್ನ ಮೊದಲು ಬಿಡಕ್ಕೆ ಹೇಳಿ ನಿಮ್ಮ ಮಗನಿಗೆ, ಮತ್ತು ಶ್ಯಾಡೋ CM ರೀತಿಯಲ್ಲಿ ವರ್ತನೆ ಮಾಡೋದನ್ನ ಇಲ್ಲಿಗೆ ನಿಲ್ಲಿಸ್ಲಿ ಅನ್ನುವ ರೀತಿಯಾದಂತಹ ಒಂದು ಸಲಹೆಯಲ್ಲ, ಬದಲಾಗಿ ಸೂಚನೆಯನ್ನ ಕೊಡಬಹುದು ಅನ್ನುವ ಮಾಹಿತಿ ಇದೆ. ಸೊ ಹೀಗಾಗಿ dk shivakumar ಅವರು ಆಕ್ಚುಲಿ ಈ ಹಿಂದೆ ಒಬ್ಬರು ಪ್ರಭಾವಿ ಸಚಿವರು KN Rajanna ಅವರ ರಾಜೀನಾಮೆಯನ್ನ ನೀಡಲಿಕ್ಕೆ ಎಲ್ಲ ಒಂದು ಕಡೆ ಅವರೇ ಪ್ರಮುಖ ಕಾರಣಕರ್ತರು ಅನ್ನುವ ರೀತಿಯಾದಂತಹ ಒಂದು ಚರ್ಚೆ ರಾಜ್ಯ ರಾಜಕಾರಣದಲ್ಲಿದೆ. ಇನ್ಫ್ಯಾಕ್ಟ್ KN Rajanna ಅವರೇ ಬಹಿರಂಗವಾಗಿ ಅದನ್ನ ಹೇಳ್ಕೊಂಡಿದ್ದಾರೆ, ನಾವು ಹೇಳ್ತಾ ಇಲ್ಲ, KN Rajanna ಅವರೇ ಹೇಳ್ಕೊಂಡಿದ್ದಾರೆ. ನನ್ನನ್ನು ಸಚಿವ ಸ್ಥಾನದಿಂದ ತೆಗೆಯೋದಕ್ಕೆ ಯಾರ ಕಾರಣ ಅನ್ನೋದು ನನಗೆ ಗೊತ್ತಿದೆ ಅಂತಲೂ ಹೇಳಿದ್ದಾರೆ. ಸೊ ಇಲ್ಲಿ ಸಚಿವ ರಾಜಣ್ಣ ಅವರ ತಲೆದಂಡಕ್ಕೂ ಸಹ dk shivakumar ಅವರೇ ಕಾರಣ, ಅವರೇ ದೂರು ಕೊಟ್ಟಿದ್ದಾರೆ ಅನ್ನುವ ವಿಶ್ಲೇಷಣೆಗಳ ನಡುವೆಯೇ ಈಗ ಯತೀಂದ್ರ ಅವರ ವಿರುದ್ಧವೂ ಸಹ dk shivakumar ಅವರು ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕೆಂದ್ರೆ dk shivakumar ಅವರು ತಮ್ಮ ಕಾರ್ಯವ್ಯಾಪ್ತಿಗೆ ಬರಬಹುದಾದಂತಹ ಸನ್ನಿವೇಶಗಳನ್ನು ನಿಭಾಯಿಸ್ತಾರೆ. ಆದರೆ ಎಲ್ಲೋ ಒಂದು ಕಡೆ ತನ್ನ ಕೈನಲ್ಲಿ ಅದು ಸಾಧ್ಯ ಆಗೋದಿಲ್ಲ, ಒಂದು ವೇಳೆ ಏನಾದರೂ ಆ ರೀತಿಯಾಗಿ ಮಾಡಿದ್ರೆ ಬೇರೆ ರೀತಿಯಾದಂಥ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅನ್ನುವ ರೀತಿಯಾದಂಥ ಸಂದಿಗ್ಧ ಪರಿಸ್ಥಿತಿಗೆ ಅವರು ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಏನೂ ಮಾಡಲ್ಲ, ಡೈರೆಕ್ಟಾಗಿ ಹೋಗಿ ಹೈಕಮಾಂಡ್ಗೆ ದೂರು ಕೊಟ್ಟು ಬರ್ತಾರೆ. ಅದೇ ರೀತಿಯಾದಂಥ ಒಂದು ಜಾಣ್ಮೆಯ ನಡೆಯನ್ನೇ ಈ ಸಂದರ್ಭದಲ್ಲೂ ಸಹ dk shivakumar ಅವರು ಅನುಸರಿಸಿದ್ದಾರೆ. ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಯತೀಂದ್ರನ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಮಾದರಿಯಲ್ಲೇ ಹೈಕಮಾಂಡ್ಗೆ dk shivakumar ಅವರು ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರನ್ನ ಕೊಟ್ಟಿದ್ದಾರೆ dk shivakumar ಅವರು. ಡಿಕೆಶಿ ದೂರಿನಿಂದ ಸಿಎಂ ಪುತ್ರ ಯತೀಂದ್ರನಿಗೆ ಭಾರೀ ಸಂಕಷ್ಟ ಶುರುವಾಗಿದೆ. R Max Kannada ನ್ಯೂಸ್ಗೆ ದೆಹಲಿಯ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿಗಳು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರ ಮಾದರಿಯಲ್ಲೇ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರು ಕೊಟ್ಟಿದ್ದಾರೆ dk shivakumar ಅವರು. ಈಗ ಯತೀಂದ್ರ ಅವರ ಹೇಳಿಕೆಗಳನ್ನ ಒಂದು ಕಡೆ ಸಂಗ್ರಹಿಸಿ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂತಹ ಹೇಳಿಕೆಗಳು, ಸರ್ಕಾರಕ್ಕೆ ಮುಜುಗರ ತರುವಂತಹ ಹೇಳಿಕೆಗಳನ್ನ ಪದೇ ಪದೇ ಯತೀಂದ್ರ ಅವರು ಕೊಡ್ತಾ ಇದ್ದಾರೆ.
ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಬೇಡಿ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ರು ಅದೇ ವಿಚಾರವನ್ನ ಪದೇ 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 ಬಹಿರಂಗವಾಗಿ ಯತೀಂದ್ರ ಅವರು ಚರ್ಚೆ ಮಾಡ್ತಾ ಇರ್ತಕ್ಕಂತಹ ವಿಚಾರವನ್ನ ಒಂದು ಸಿಡಿಯಲ್ಲಿ ಸಂಗ್ರಹಿಸಿದ್ದಾರೆ dk shivakumar ಅವರು. ಇವತ್ತು dk shivakumar ಅವರು ಡೆಲ್ಲಿ ನಾಯಕರನ್ನ ಭೇಟಿ ಮಾಡಿ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಕಂಡು ಬಂದಂತಹ ಆತ್ಮವಿಶ್ವಾಸ ಮತ್ತು ಮಂದಹಾಸ ಇತ್ತಲ್ಲ, ತಾನೇನೋ ಗೆದ್ದಿದ್ದೀನಿ ಅನ್ನುವ ರೀತಿಯಾದಂತಹ ಹಾವಭಾವ ಇವತ್ತು ನಾವು ನೋಡ್ಲಿಕ್ಕೆ ಸಿಕ್ತು. ಸೊ ಅಂದ್ರೆ dk shivakumar ಅವರು ತಾವು ಏನ್ ಅನ್ಕೊಂಡಿದ್ರೋ ಅದನ್ನ ಸಾಧಿಸಿದ್ದಾರೆ ಅನ್ನುವ ರೀತಿಯಾದಂಥ ಒಂದು ಮನೋಭಾವ ಅವರ ಮುಖದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಯಿತು. ಯತೀಂದ್ರ ಅವರ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ ಅಂತ ಸಾಕ್ಷಿ ಕೇಳುತ್ತಲ್ವೇ ಹೈಕಮಾಂಡು. ಸೊ ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವರು ಇಷ್ಟೂ ದಿನಗಳ ಕಾಲ ಪದೇ ಪದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂಥ ಹೇಳಿಕೆಗಳು, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಸೈಡ್ ಬ್ಯಾಟಿಂಗ್ ಏನು ಮಾಡ್ತಿದ್ದಾರೆ, ಆ ಹೇಳಿಕೆಗಳನ್ನೆಲ್ಲ ಒಂದು ಸಿಡಿಯಲ್ಲಿ ಸಂಗ್ರಹಿಸಿ ಅದನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ದೂರಿನ ಮೂಲಕ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ಯತೀಂದ್ರ ಸಿದ್ದರಾಮಯ್ಯನವರ ಈ ಹಸ್ತಕ್ಷೇಪಕ್ಕೆ ಸಂಬಂಧಪಟ್ಟಂತೆಯೂ ಸಹ ಅದರಲ್ಲಿ ಮಾಹಿತಿ ಇದೆ ಅನ್ನುವ ಇನ್ಫಾರ್ಮೇಶನ್ ಇದೆ. dk shivakumar ಅವರು ಡೆಲ್ಲಿಗೆ ಹೋಗಿರ್ತಕ್ಕಂತಹ ಕಾರಣ ಇದೆ ಅಂತನೂ ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮಗದೊಂದು ಕಡೆ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಇನ್ನಿತರ Congress ನಾಯಕರನ್ನ ಡೆಲ್ಲಿಗೆ ಕರೆಸ್ಕೊಳ್ಬಹುದು. Congress ಹೈಕಮಾಂಡ್ ನಾಯಕರು ಡೆಲ್ಲಿಗೆ ಕರೆಸ್ಕೊಂಡು ಸುದೀರ್ಘವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಹುದು. ಆ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ತಾಕೀತನ ಮಾಡಬಹುದಾದಂತಹ ಒಂದು ಅಧಿಕಾರ ಹೈಕಮಾಂಡ್ಗೆ ಇದೆ. ಯತೀಂದ್ರ ಸಿದ್ದರಾಮಯ್ಯನವರನ್ನ ಸುಮ್ಮನೆ ಇರಕ್ಕೆ ಹೇಳಿ, ತೆಪ್ಪಗಿರಕ್ಕೆ ಹೇಳಿ, ಯಾವಾಗ ಯಾವಾಗ ಏನೇನು ನಿರ್ಧಾರ ತಗೊಳ್ಬೇಕೋ ಅದು ನಮಗೆ ಗೊತ್ತಿದೆ, ನಾವು ತಗೊಳ್ತೀವಿ ಅಂತ. ಮಗದೊಂದು ಕಡೆ ವಿವಿಧ ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡೋದನ್ನ ಮೊದಲು ಬಿಡಕ್ಕೆ ಹೇಳಿ ನಿಮ್ಮ ಮಗನಿಗೆ, ಮತ್ತು ಶ್ಯಾಡೋ CM ರೀತಿಯಲ್ಲಿ ವರ್ತನೆ ಮಾಡೋದನ್ನ ಇಲ್ಲಿಗೆ ನಿಲ್ಲಿಸ್ಲಿ ಅನ್ನುವ ರೀತಿಯಾದಂತಹ ಒಂದು ಸಲಹೆಯಲ್ಲ, ಬದಲಾಗಿ ಸೂಚನೆಯನ್ನ ಕೊಡಬಹುದು ಅನ್ನುವ ಮಾಹಿತಿ ಇದೆ. ಸೊ ಹೀಗಾಗಿ dk shivakumar ಅವರು ಆಕ್ಚುಲಿ ಈ ಹಿಂದೆ ಒಬ್ಬರು ಪ್ರಭಾವಿ ಸಚಿವರು KN Rajanna ಅವರ ರಾಜೀನಾಮೆಯನ್ನ ನೀಡಲಿಕ್ಕೆ ಎಲ್ಲ ಒಂದು ಕಡೆ ಅವರೇ ಪ್ರಮುಖ ಕಾರಣಕರ್ತರು ಅನ್ನುವ ರೀತಿಯಾದಂತಹ ಒಂದು ಚರ್ಚೆ ರಾಜ್ಯ ರಾಜಕಾರಣದಲ್ಲಿದೆ. ಇನ್ಫ್ಯಾಕ್ಟ್ KN Rajanna ಅವರೇ ಬಹಿರಂಗವಾಗಿ ಅದನ್ನ ಹೇಳ್ಕೊಂಡಿದ್ದಾರೆ, ನಾವು ಹೇಳ್ತಾ ಇಲ್ಲ, KN Rajanna ಅವರೇ ಹೇಳ್ಕೊಂಡಿದ್ದಾರೆ. ನನ್ನನ್ನು ಸಚಿವ ಸ್ಥಾನದಿಂದ ತೆಗೆಯೋದಕ್ಕೆ ಯಾರ ಕಾರಣ ಅನ್ನೋದನ್ನು ಅನ್ನುವ ವಿಶ್ಲೇಷಣೆಗಳ ನಡುವೆಯೇ ಈಗ ಯತೀಂದ್ರ ಅವರ ವಿರುದ್ಧವೂ ಸಹ dk shivakumar ಅವರು ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕೆಂದ್ರೆ dk shivakumar ಅವರು ತಮ್ಮ ಕಾರ್ಯವ್ಯಾಪ್ತಿಗೆ ಬರಬಹುದಾದಂತಹ ಸನ್ನಿವೇಶಗಳನ್ನ ನಿಭಾಯಿಸ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ತನ್ನ ಕೈನಲ್ಲಿ ಅದು ಸಾಧ್ಯ ಆಗೋದಿಲ್ಲ, ಒಂದು ವೇಳೆ ಏನಾದರೂ ಆ ರೀತಿಯಾಗಿ ಮಾಡಿದ್ರೆ ಬೇರೆ ರೀತಿಯಾದಂಥ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅನ್ನುವ ರೀತಿಯಾದಂಥ ಸಂದಿಗ್ಧ ಪರಿಸ್ಥಿತಿಗೆ ಅವರು ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಏನೂ ಮಾಡಲ್ಲ, ಡೈರೆಕ್ಟಾಗಿ ಹೋಗಿ ಹೈಕಮಾಂಡ್ಗೆ ದೂರು ಕೊಟ್ಟು ಬರ್ತಾರೆ. ಅದೇ ರೀತಿಯಾದಂಥ ಒಂದು ಜಾಣ್ಮೆಯ ನಡೆಯನ್ನೇ ಈ ಸಂದರ್ಭದಲ್ಲೂ ಸಹ dk shivakumar ಅವರು ಅನುಸರಿಸಿದ್ದಾರೆ.
ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಯತೀಂದ್ರನ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಮಾದರಿಯಲ್ಲೇ ಹೈಕಮಾಂಡ್ಗೆ dk shivakumar ಅವರು ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರನ್ನ ಕೊಟ್ಟಿದ್ದಾರೆ dk shivakumar ಅವರು. ಡಿಕೆಶಿ ದೂರಿನಿಂದ ಸಿಎಂ ಪುತ್ರ ಯತೀಂದ್ರನಿಗೆ ಭಾರೀ ಸಂಕಷ್ಟ ಶುರುವಾಗಿದೆ. R Max Kannada ನ್ಯೂಸ್ಗೆ ದೆಹಲಿಯ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿಗಳು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರ ಮಾದರಿಯಲ್ಲೇ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರು ಕೊಟ್ಟಿದ್ದಾರೆ dk shivakumar ಅವರು. ಈಗ ಯತೀಂದ್ರ ಅವರ ಹೇಳಿಕೆಗಳನ್ನ ಒಂದು ಕಡೆ ಸಂಗ್ರಹಿಸಿ ಅದು ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂತಹ ಹೇಳಿಕೆಗಳು, ಸರ್ಕಾರಕ್ಕೆ ಮುಜುಗರ ತರುವಂತಹ ಹೇಳಿಕೆಗಳನ್ನ ಪದೇ ಪದೇ ಯತೀಂದ್ರ ಅವರು ಕೊಡ್ತಾ ಇದ್ದಾರೆ. ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಬೇಡಿ ಅಂತ ಹೈಕಮಾಂಡ್ ನಾಯಕರು ಹೇಳಿದ್ರು ಅದೇ ವಿಚಾರವನ್ನ ಪದೇ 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 ಬಹಿರಂಗವಾಗಿ ಯತೀಂದ್ರ ಅವರು ಚರ್ಚೆ ಮಾಡ್ತಾ ಇರ್ತಕ್ಕಂತಹ ವಿಚಾರವನ್ನ ಒಂದು ಸಿಡಿಯಲ್ಲಿ ಸಂಗ್ರಹಿಸಿದ್ದಾರೆ dk shivakumar ಅವರು. ಇವತ್ತು dk shivakumar ಅವರು ಡೆಲ್ಲಿ ನಾಯಕರನ್ನ ಭೇಟಿ ಮಾಡಿ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಕಂಡು ಬಂದಂತಹ ಆತ್ಮವಿಶ್ವಾಸ ಮತ್ತು ಮಂದಹಾಸ ಇತ್ತಲ್ಲ, ತಾನೇನೋ ಗೆದ್ದಿದ್ದೀನಿ ಅನ್ನುವ ರೀತಿಯಾದಂತಹ ಹಾವಭಾವ ಇವತ್ತು ನಾವು ನೋಡ್ಲಿಕ್ಕೆ ಸಿಕ್ತು. ಸೊ ಅಂದ್ರೆ dk shivakumar ಅವರು ತಾವು ಏನ್ ಅನ್ಕೊಂಡಿದ್ರೋ ಅದನ್ನ ಸಾಧಿಸಿದ್ದಾರೆ ಅನ್ನುವ ರೀತಿಯಾದಂಥ ಒಂದು ಮನೋಭಾವ ಅವರ ಮುಖದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಯಿತು.
Yathindra ಅವರ ಬಗ್ಗೆ ದೂರನ್ನ ಕೊಟ್ಟಿದ್ದಾರೆ ಅಂತ ಸಾಕ್ಷಿ ಕೇಳುತ್ತಲ್ವೇ ಹೈಕಮಾಂಡು. ಸೊ ಹಾಗಾಗಿ Yathindra Siddaramaiah ಇಷ್ಟೂ ದಿನಗಳ ಕಾಲ ಪದೇ ಪದೇ ಪಕ್ಷಕ್ಕೆ ಡ್ಯಾಮೇಜ್ ಆಗುವ ರೀತಿಯಾದಂಥ ಹೇಳಿಕೆಗಳು, ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒನ್ ಸೈಡ್ ಬ್ಯಾಟಿಂಗ್ ಏನು ಮಾಡ್ತಿದ್ದಾರೆ, ಆ ಹೇಳಿಕೆಗಳನ್ನೆಲ್ಲ ಒಂದು ಸಿಡಿಯಲ್ಲಿ ಸಂಗ್ರಹಿಸಿ ಅದನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ದೂರಿನ ಮೂಲಕ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈಗ Yathindra Siddaramaiah ನವರ ಈ ಹಸ್ತಕ್ಷೇಪಕ್ಕೆ ಸಂಬಂಧಪಟ್ಟಂತೆಯೂ ಸಹ ಅದರಲ್ಲಿ ಮಾಹಿತಿ ಇದೆ ಅನ್ನುವ ಇನ್ಫಾರ್ಮೇಶನ್ ಇದೆ. dk shivakumar ಅವರು ಡೆಲ್ಲಿಗೆ ಹೋಗಿರ್ತಕ್ಕಂತಹ ಕಾರಣ ಇದೆ ಅಂತನೂ ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮಗದೊಂದು ಕಡೆ ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಇನ್ನಿತರ Congress ನಾಯಕರನ್ನ ಡೆಲ್ಲಿಗೆ ಕರೆಸ್ಕೊಳ್ಬಹುದು. Congress ಹೈಕಮಾಂಡ್ ನಾಯಕರು ಡೆಲ್ಲಿಗೆ ಕರೆಸ್ಕೊಂಡು ಸುದೀರ್ಘವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಬಹುದು. ಆ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ತಾಕೀತನ್ನ ಮಾಡಬಹುದಾದಂತಹ ಒಂದು ಅಧಿಕಾರ ಹೈಕಮಾಂಡ್ಗೆ ಇದೆ. Yathindra Siddaramaiah ನವರನ್ನ ಸುಮ್ಮನೆ ಇರಕ್ಕೆ ಹೇಳಿ, ತೆಪ್ಪಗಿರಕ್ಕೆ ಹೇಳಿ, ಯಾವಾಗ ಯಾವಾಗ ಏನೇನು ನಿರ್ಧಾರ ತಗೊಳ್ಬೇಕೋ ಅದು ನಮಗೆ ಗೊತ್ತಿದೆ, ನಾವು ತಗೊಳ್ತೀವಿ ಅಂತ. ಮಗದೊಂದು ಕಡೆ ವಿವಿಧ ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡೋದನ್ನ ಮೊದಲು ಬಿಡಕ್ಕೆ ಹೇಳಿ ನಿಮ್ಮ ಮಗನಿಗೆ, ಮತ್ತು ಶ್ಯಾಡೋ CM ರೀತಿಯಲ್ಲಿ ವರ್ತನೆ ಮಾಡೋದನ್ನ ಇಲ್ಲಿಗೆ ನಿಲ್ಲಿಸ್ಲಿ ಅನ್ನುವ ರೀತಿಯಾದಂತಹ ಒಂದು ಸಲಹೆಯಲ್ಲ, ಬದಲಾಗಿ ಸೂಚನೆಯನ್ನ ಕೊಡಬಹುದು ಅನ್ನುವ ಮಾಹಿತಿ ಇದೆ. ಸೊ ಹೀಗಾಗಿ dk shivakumar ಅವರು ಆಕ್ಚುಲಿ ಈ ಹಿಂದೆ ಒಬ್ಬರು ಪ್ರಭಾವಿ ಸಚಿವರು KN Rajanna ಅವರ ರಾಜೀನಾಮೆಯನ್ನ ನೀಡಲಿಕ್ಕೆ ಎಲ್ಲ ಒಂದು ಕಡೆ ಅವರೇ ಪ್ರಮುಖ ಕಾರಣಕರ್ತರು ಅನ್ನುವ ರೀತಿಯಾದಂತಹ ಒಂದು ಚರ್ಚೆ ರಾಜ್ಯ ರಾಜಕಾರಣದಲ್ಲಿದೆ. ಇನ್ಫ್ಯಾಕ್ಟ್ KN Rajanna ಅವರೇ ಬಹಿರಂಗವಾಗಿ ಅದನ್ನ ಹೇಳ್ಕೊಂಡಿದ್ದಾರೆ, ನಾವು ಹೇಳ್ತಾ ಇಲ್ಲ, KN Rajanna ಅವರೇ ಹೇಳ್ಕೊಂಡಿದ್ದಾರೆ. ನನ್ನನ್ನು ಸಚಿವ ಸ್ಥಾನದಿಂದ ತೆಗೆಯೋದಕ್ಕೆ ಯಾರ ಕಾರಣ ಅನ್ನೋದು ನನಗೆ ಗೊತ್ತಿದೆ ಅಂತಲೂ ಹೇಳಿದ್ದಾರೆ. ಸೊ ಇಲ್ಲಿ ಸಚಿವ ರಾಜಣ್ಣ ಅವರ ತಲೆದಂಡಕ್ಕೂ ಸಹ dk shivakumar ಅವರೇ ಕಾರಣ, ಅವರೇ ದೂರು ಕೊಟ್ಟಿದ್ದಾರೆ ಅನ್ನುವ ವಿಶ್ಲೇಷಣೆಗಳ ನಡುವೆಯೇ ಈಗ ಯತೀಂದ್ರ ಅವರ ವಿರುದ್ಧವೂ ಸಹ dk shivakumar ಅವರು ದೂರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಯಾಕೆಂದ್ರೆ dk shivakumar ಅವರು ತಮ್ಮ ಕಾರ್ಯವ್ಯಾಪ್ತಿಗೆ ಬರಬಹುದಾದಂತಹ ಸನ್ನಿವೇಶಗಳನ್ನ ನಿಭಾಯಿಸ್ತಾರೆ. ಆದ್ರೆ ಎಲ್ಲ ಒಂದು ಕಡೆ ತನ್ನ ಕೈನಲ್ಲಿ ಅದು ಸಾಧ್ಯ ಆಗೋದಿಲ್ಲ, ಒಂದು ವೇಳೆ ಏನಾದರೂ ಆ ರೀತಿಯಾಗಿ ಮಾಡಿದ್ರೆ ಬೇರೆ ರೀತಿಯಾದಂಥ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ ಅನ್ನುವ ರೀತಿಯಾದಂಥ ಸಂದಿಗ್ಧ ಪರಿಸ್ಥಿತಿಗೆ ಅವರು ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಏನೂ ಮಾಡಲ್ಲ, ಡೈರೆಕ್ಟಾಗಿ ಹೋಗಿ ಹೈಕಮಾಂಡ್ಗೆ ದೂರು ಕೊಟ್ಟು ಬರ್ತಾರೆ. ಅದೇ ರೀತಿಯಾದಂಥ ಒಂದು ಜಾಣ್ಮೆಯ ನಡೆಯನ್ನೇ ಈ ಸಂದರ್ಭದಲ್ಲೂ ಸಹ dk shivakumar ಅವರು ಅನುಸರಿಸಿದ್ದಾರೆ.
ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಯತೀಂದ್ರನ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಮಾದರಿಯಲ್ಲೇ ಹೈಕಮಾಂಡ್ಗೆ dk shivakumar ಅವರು ದೂರನ್ನ ಕೊಟ್ಟಿದ್ದಾರೆ. ಯತೀಂದ್ರನ ವಿರುದ್ಧ ಹೈಕಮಾಂಡ್ಗೆ ನೇರವಾಗಿ ದೂರನ್ನ ಕೊಟ್ಟಿದ್ದಾರೆ dk shivakumar ಅವರು. ಡಿಕೆಶಿ ದೂರಿನಿಂದ ಸಿಎಂ ಪುತ್ರ ಯತೀಂದ್ರನಿಗೆ ಭಾರೀ ಸಂಕಷ್ಟ ಶುರುವಾಗಿದೆ. R Max Kannada ನ್ಯೂಸ್ಗೆ ದೆಹಲಿಯ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಇದು R Max Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಹೈಕಮಾಂಡ್ ಅಂಗಳಕ್ಕೆ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಪ್ರಕರಣ ಹೋಗಿದೆ. ಸಿಎಂ ಪುತ್ರನ ವಿರುದ್ಧ ಸಿಡಿ ಬ್ರಹ್ಮಾಸ್ತ್ರವನ್ನ ಬಿಟ್ಟಿದ್ದಾರೆ ಉಪಮುಖ್ಯಮಂತ್ರಿ dk shivakumar ಅವರು. ಹೈಕಮಾಂಡ್ ನಾಯಕರ ಜೊತೆಗೆ dk shivakumar ಅವರು ಮಹತ್ವದ ಚರ್ಚೆಯನ್ನು ನಡೆಸಿದ್ದಾರೆ. ಸಿಡಿ ಸಮೇತ ಎಲ್ಲ ದಾಖಲೆಗಳನ್ನು ಸಲ್ಲಿಸಿದ್ದಾರೆ ಉಪಮುಖ್ಯಮಂತ್ರಿಗಳು. Congress ಹೈಕಮಾಂಡ್ ಕೈ ಸೇರಿದೆ ಯತೀಂದ್ರನ ಹೇಳಿಕೆಯ ಸಿಡಿ. ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರ ಮಾದರಿಯಲ್ಲೇ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿದ್ದಾರೆ.